ಇದು 12ನೇ ವಾರ. 12ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕೂತಿದ್ದೇವೆ. 8 ವಾರಕ್ಕೊಂದ್ಸತಿ ಒಂದು ರೌಂಡು ಇಡೀ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಪಂಚಾಯತಿನಲ್ಲಿ ಅಥವಾ ಪುರಸಭೆ ವ್ಯಾಪ್ತಿನಲ್ಲಿ ಇಲ್ಲ ಪಟ್ಟಣ ಪಂಚಾಯತಿಲಿ ಜನಗಳ ಸಮಸ್ಯೆ ಆಲಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ವಿನೂತನವಾದಂಥ ಇದೊಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡು ಇವತ್ತು ಜನಗಳಿಗೆ ಅಲ್ಲೇ ಹೋಗಿ ನೇರವಾಗಿ ಸ್ಪಂದಿಸುವಂಥ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವಿಲ್ಲಿ ಆಗಮಿಸಿದ್ದೇವೆ. ಇವತ್ತು 4 ವಾರ್ಡ್ಗಳು ಹಾಕ್ಕೊಂಡಿದ್ದೇವೆ. ಪ್ರತಿ 2 ತಿಂಗಳಿಗೆ ಒಂದು ಸಲ 4-4 ವಾರ್ಡು ಇಲ್ಲಿ ಬರೋದು. ಮೊದಲು 1, 2, 3, 4ನೇ ವಾರ್ಡು ಕಳೆದ 2 ತಿಂಗಳಿಂದ ಅಲ್ಲಿ ಜನಸ್ಪಂದನ ಆಯಿತು. ಇವತ್ತು 23, 22, 21, 20 ಈ ಕಡೆಯಿಂದನೂ ಆ ಕಡೆಯಿಂದ ಒಂದು ಸಲ, ಈ ಕಡೆಯಿಂದ ಒಂದು ಸಲ ಈ ಥರ ಮಾಡಬೇಕು ಅಂತ ಇವತ್ತು 23ನೇ ವಾರ್ಡಿಂದ 20ನೇ ವಾರ್ಡ್ವರೆಗೂ ಕೂಡ ಇವತ್ತು ಜನಸ್ಪಂದನ ಕಾರ್ಯ, ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ. ಇದರಿಂದ ಒಂದು ಏನು ನೇರವಾಗಿ ನೀವು ಅಧಿಕಾರಿಗಳ ಜೊತೆ ಏನು ಸಮಸ್ಯೆ ಇದೆ ಅದು ನೇರವಾಗಿ ಚರ್ಚೆ ಮಾಡ್ಬೋದು. ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ತಾವೆಲ್ಲರೂ ಕೂಡ ದಯಮಾಡಿ ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ. ಇದ್ರ ಮುಖಾಂತರ ನಮಗೆ ಎಲ್ಲರ ಸಮಸ್ಯೆಗಳು ಅರಿತುಕೊಂಡು ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುವಾಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಟೌನ್ ಬಗ್ಗೆ ಹೇಳಬೇಕು ಅಂದರೆ ಈಗಾಗಲೇ UGD ಕಾರ್ಯಕ್ರಮ ಮುಕ್ಕಾಲು ಭಾಗ ಮುಗಿದಿದೆ. ಇದಾದ ನಂತರ ಈಗಾಗಲೇ ಮತ್ತೆ 72 ಕೋಟಿ ರೂಪಾಯಿ ಹಣನ ಈ ಇದಕ್ಕೆ ಮನೆ ಭಾಗ ಈ ಒಂದೊಂದು ನಲ್ಲಿಯನ್ನು ಹಾಕ್ಸೋದಕ್ಕೆ ಈಗಾಗಲೇ ಮಂಜೂರಾತಿಯನ್ನು ಮಾಡಿಸಿದ್ದೇವೆ. ಶೀಘ್ರದಲ್ಲಿ ಅದು ಕೂಡ ಕೆಲಸ ಆಗುತ್ತೆ. 72 ಕೋಟಿ ರೂಪಾಯಿನಲ್ಲಿ ಎಲ್ಲ ಮನೆಗಳಿಗೂ ಕೂಡ ನಲ್ಲಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು, ನೀರಿನ ವ್ಯವಸ್ಥೆ ಮಾಡಿಸ್ಲಿಕ್ಕೆ 72 ಕೋಟಿ ರೂಪಾಯಿ ಮಂಜೂರಾಗಿದೆ. UGD ಕಾರ್ಯಕ್ರಮ ಒಂದಂತಕ್ಕೆಲ್ಲ ಪೈಪ್ಲೈನ್ ಹಾಕಿದ್ದಾರೆ UGDದು. ನಂತರ ಈಗ ಪ್ರತಿ ಮತ್ತೆ ರಸ್ತೆಗಳು, ಎಲ್ಲ ರಸ್ತೆಯಲ್ಲೂ ಕೂಡ ಪೈಪ್ಲೈನ್, ಕುಡಿಯೋ ನೀರಿಗೆ ಪೈಪ್ಲೈನ್ ಹಾಕೋಂಥ ಕೆಲಸ ಪ್ರಾರಂಭ ಆಗುತ್ತೆ ಇನ್ನೇನು ಶೀಘ್ರದಲ್ಲಿ. ಅದಾದ ನಂತರ ಈಗಾಗಲೇ ಮತ್ತೆ ಮೈನಿಂಗಲ್ಲಿ ಎಲ್ಲ ರೋಡ್ಗಳನ್ನು ಕೂಡ ಸಿಮೆಂಟ್ ಮಾಡಿಸ್ಲಿಕ್ಕೆ ಈಗಾಗಲೇ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೇನೆ. ಇದೆಲ್ಲ ಆಗಲಿಕ್ಕೆ ಸ್ವಲ್ಪ ಕಾಲ ತಗೊಳುತ್ತೆ. ಹಂಗಾಗಿ ನಾವು ಪೈಪ್ಲೈನ್ ಆಗದಲ್ಲೇ ಏನಾದರೂ ಕೂಡ ಸಿಮೆಂಟನ್ನು ಮಾಡಿಸಿದ್ರೆ ಮತ್ತೆ ಅಗಿತಾರೆ, ಅದರಿಂದ ಮತ್ತೆ ಸಮಸ್ಯೆ ಆಗ್ತದೆ. ಆವಾಗ ಒಂದ್ಸಲಿ ಇದೆಲ್ಲ ಆದಮೇಲೆ ಇನ್ನು 30-40 ವರ್ಷ ಏನೂ ಸಮಸ್ಯೆ ಬರಲ್ಲ. ಆದ್ದರಿಂದ ದಯಮಾಡಿ ಇದನ್ನು ಸಾರ್ವಜನಿಕರು ಸಹಕರಿಸಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಇನ್ನು ಏನೇ ಸಮಸ್ಯೆ ಇದ್ದರೂ ನೇರವಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಮುಕ್ತವಾಗಿ ಅವಕಾಶಗಳನ್ನ ಒದಗಿಸ್ಕೊಟ್ಟಿದ್ದೇವೆ. ಈ ಬಾರಿ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ಮೇಲೆ ಖಂಡಿತ ಪೂರ್ಣಿಮಾ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಬಾರಿನೂ ಕೂಡ ಏನು ನಿಮಗೆ ಮುಕ್ತವಾಗಿ ಮೊದಲು ಇಲ್ಲಿಗೆ ಯಾವ ಥರ ಶಾಸಕರಾದಾಗ ನಡ್ಕೋತಿದ್ವಿ, ಈಗ ಜನಗಳಿಗೆ ಹತ್ತಿರವಾಗಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ಸೋಮವಾರ 75 ವಾರಗಳ ಸೋಮವಾರ ಆಯಿತು, ಸತತವಾಗಿ ಜನಸ್ಪಂದನವನ್ನು ಚಿಕ್ಕನಾಯಕನಹಳ್ಳಿನಲ್ಲಿ ತೀನಂಶಿ ಭವನದಲ್ಲಿ ಮಾಡ್ಕೊಂಬಂದಿದ್ದೇವೆ. ಸಿರಾದಲ್ಲೂ ಕೂಡ 34 ವಾರಗಳಿಂದ 15 ದಿವಸಕ್ಕೊಂದ್ಸಲಿ ಅಲ್ಲಿ ಬುಕ್ಕಾಪಟ್ಟಣ ಸೇರೋದ್ರಿಂದ ಅಲ್ಲಿ ಜನಸ್ಪಂದನವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇದಾದಮೇಲೆ ಇನ್ನೂ ಕೂಡ ಜನಗಳ ಹತ್ತಿರ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮನೆ ಬಾಗಿಲಿಗೆ ಮನೆ ಮಗ ಅಂತ ಶೀರ್ಷಿಕೆ ಅಡಿನಲ್ಲಿ ಪ್ರತಿ ಶುಕ್ರವಾರ ಒಂದಲ್ಲ ಒಂದರ ಹಳ್ಳಿನಲ್ಲಿ ಇಲ್ಲ ಪಟ್ಟಣದ ನಾಲ್ಕಾರು ವಾರ್ಡ್ಗಳಲ್ಲಿ ಹೋಗಿ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಅವೆಲ್ಲನೂ ಕೂಡ ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ಮುಂದಾಗಿದ್ದಾವೆ. ಇದ್ರ ಜೊತೆಲಿ ಇನ್ನೂ ಒಂದು ಮೊನ್ನೆ ವಿಶೇಷವಾಗಿ ಇನ್ನೊಂದು ನಮ್ಮಲ್ಲಿ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದೇ. ಕಂದಾಯ ಇಲಾಖೆಯಲ್ಲಿ ಪಾವತಿ ಖಾತೆ, ತಿದ್ದುಪಡಿ ಇವೆಲ್ಲ ಕೂಡ ಸಾಕಷ್ಟು ಇರೋದ್ರಿಂದ ಇದಕ್ಕೆ ಮೊನ್ನೆ ತಹಸೀಲ್ದಾರ್ ಕೂತ್ಕೊಂಡು ದಯಮಾಡಿ ಇದಕ್ಕೆ ಏನಾದ್ರು ಒಂದು ಮುಕ್ತಿ ಕಾಣಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಕೂತ್ಕೊಂಡು ಆಲೋಚನೆ ಏನು ನಮ್ಮ ಏನು ಇದ್ರ ಕಮಿಟಿಯವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಅವತ್ತು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಪ್ರತಿ ಸೋಮವಾರ 2:30ರಿಂದ 4 ಗಂಟೆವರೆಗೂ ತಾಲೂಕು ಆಫೀಸಲ್ಲಿ ಯಾರದೇ ಒಂದು ಜಮೀನ್ದು ಪಾವತಿ ಖಾತೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಏನೇ ಸಮಸ್ಯೆ ಇದ್ದರು, ರೆವಿನ್ಯೂಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದರೆ ಪ್ರತಿ ಸೋಮವಾರ 2:30ರಿಂದ 4 ಗಂಟೆವರೆಗೂ ಆ ತಾಲೂಕು ಆಫೀಸಲ್ಲಿ ಅಲ್ಲಿ 2ನೇ ಫ್ಲೋರಲ್ಲಿ ನಾವು ತಹಸೀಲ್ದಾರರು ಮತ್ತು ನಮ್ಮ ಕಮಿಟಿ ಸದಸ್ಯರುಗಳೆಲ್ಲರೂ ಕೂತಿರ್ತೀವಿ. ಒಬ್ಬೊಬ್ರದ್ದು ಕೂಡ ಅಲ್ಲೇ ಫೈಲ್ ತೆಗ್ಸಿ, ಯಾಕೆಂದರೆ ತೀನಂಶ್ರೀ ಭವನದಲ್ಲಿ ಮಾಡ್ತಾಯಿದ್ವಿ, ಮತ್ತು ಇವರು ಅಧಿಕಾರಿಗಳು ಬೆಳಗ್ಗೆ ಬನ್ನಿ ಅಲ್ಲಿ ತಾಲೂಕು ಆಫೀಸ್ಗೆ ಅಂತ ಸಬೂಬು ಹೇಳ್ತಾರೆ, ಅದಾಗಬಾರ್ದು, ಬಗೆಹರಿಬೇಕು ಅಲ್ಲೇ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪ್ರತಿ ಸೋಮವಾರ ಅಲ್ಲೇ ತಾಲೂಕು ಆಫೀಸಲ್ಲಿ 2:30ರಿಂದ 4 ಗಂಟೆವರೆಗೂ ಅಲ್ಲಿ ಕೂತಿರ್ತೇವೆ. ಅಲ್ಲಿ ರೆವಿನ್ಯೂಗೆ ಸಂಬಂಧಪಟ್ಟಿದ್ದು ಏನೇ ಇದ್ರೂ ಕೂಡ ಅಲ್ಲಿ ನೀವು ಇತ್ಯರ್ಥ ಮಾಡ್ಕೊಳ್ಳೋಕ್ಕೆ ದಯಮಾಡಿ ಬನ್ನಿ, ಮುಕ್ತವಾಗಿ ಅವಕಾಶ ಇದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪಟ್ಟಣದ ಬಗ್ಗೆ ಏನೇನು ಆಗಬೇಕು, ಈಗ ನೀರಾವರಿದಿರ್ಬೋದು, ಹೇಮಾವತಿದು ಕೂಡ ಈಗಾಗಲೇ ಸೋಮವಾರ ಮೊನ್ನೆ ಬಿಡಿಸ್ಲಿಕ್ಕೆ ನೋಡಿದ್ವಿ ನಿನ್ನೆ, ಬಟ್ ಇನ್ನೂ ಒಂದು ಸ್ವಲ್ಪ ಮಣ್ಣಿನ ಸಮಸ್ಯೆ ಇರೋದ್ರಿಂದ ಅಲ್ಲಿ ಸೋಮವಾರಕ್ಕೆ ಬಿಡಿಸ್ಲಿಕ್ಕೆ ಅದು ವ್ಯವಸ್ಥೆ ಮಾಡಿದ್ದೇವೆ. ನಮ್ಮದು ಈ ಭಾಗಕ್ಕೆ ಈಗಾಗಲೇ ಜನಗಳನ್ನ ಒಪ್ಪಿಸಿದ್ದೀವಿ ಎಲ್ಲರನ್ನೂ, ಅವ್ರಿಗೆ ದುಡ್ಡಿದ್ದೇನು ಕೊರತೆ ಇಲ್ಲ. 15 ಕೋಟಿ ರೂಪಾಯಿ ಡೆಪಾಸಿಟ್ ಇಡಿಸಿದ್ದೀನಿ. ಅದರಲ್ಲಿ ಅವ್ರು ಯಾರು ಅವರ ದಾಖಲೆಗಳನ್ನ ಅಲ್ಲಿ ಸಬ್ಮಿಟ್ ಮಾಡಿ ಅದು ಹಣವನ್ನು ತೊಗೊಂಡ್ರೆ ನಮಗೆ ಕೆಲಸಕ್ಕೆ ಬಿಟ್ಕೊಟ್ರೆ ಖಂಡಿತ ಸೂಕ್ತ. ಇವತ್ತು ಗ್ಯಾರೆಹಳ್ಳಿ ಅಂತಕ್ಕಂಥ ಒಂದು ಊರಲ್ಲಿ ಅವರೆಲ್ಲರೂ ಕೂಡ ನಮ್ಮೂರು ರಸ್ತೆ ಮಾಡಿಕೊಟ್ರೆ ನಾವು ಬಿಡ್ತೀವಿ, ಅದು ನಮಗೆ ಬರೋದು ಈ ಕಡೆಗೆ ಚಿಕ್ಕನಾಯಕನಹಳ್ಳಿ ಕಂದಕೆರೆ ಕಡೆಗೆ ಮತ್ತು ನವಲೆಕೆರೆಗೆ ಹೋಗುವಂಥ ನೀರಿಗೆ ಗ್ಯಾರೆಹಳ್ಳಿ ಮುಖಾಂತರ ದಬ್ಬೆಘಟ್ಟ ಕಾಡನಹಳ್ಳಿ ಮುಖಾಂತರ ಬರಬೇಕು. ಅಲ್ಲಿ ಅವ್ರನ್ನ ಒಪ್ಪಿಸಿದಾಗ ಖಂಡಿತ ಅವ್ರು ನಮ್ಮೂರಿಗೆ ರಸ್ತೆ ಮಾಡಿಸ್ಕೊಡಿ ಅಂತಂದರು. 10 ದಿವಸದ ಹಿಂದೆ ಆ ಊರಿಗೆ ರಸ್ತೆ ಮಾಡಿಸ್ಕೊಟ್ಟು ಆ ಜಾಗ ಎಲ್ಲ ಬಿಟ್ಟಿದ್ದಾರೆ ಈಗ ರೈತರು. ಅವ್ರಿಗೆಲ್ರಿಗೂ ಕೂಡ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ಮುಕ್ತವಾಗಿ ಚರ್ಚೆ ಮಾಡಿ, ಎಲ್ಲದಕ್ಕೂ ಕೂಡ ಪರಿಹಾರ ಇದೆ.
ಅದನ್ನು ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಂಡು ನೇರವಾಗಿ ಒಬ್ಬೊಬ್ಬರೇ ಬನ್ನಿ, ಅರ್ಜಿ ಮುಖಾಂತರ ಬನ್ನಿ. ಅರ್ಜಿನಲ್ಲಿ ನಿಮ್ಮ ವಿಳಾಸ, ನಿಮ್ಮ ಫೋನ್ ನಂಬರು ಕೂಡ ನಮೂದಿಸಿರಿ. ಏನೇ ಸಮಸ್ಯೆ ಇದ್ದರೂ ಇವತ್ತು ಅದನ್ನು ನಾವು ಮುಕ್ತವಾಗಿ ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ಮತ್ತು ಹಿಂಬರ ಅಂದರೆ ನಿಮ್ಮ ಅರ್ಜಿಯನ್ನು ಸ್ವೀಕರಿಸಲಾಗಿದೆ, ಇದಕ್ಕೆ ಸೂಕ್ತ ಪರಿಹಾರ ಒದಗಿಸಲಾಗುವುದು ಅಂತ ಅರ್ಜಿ ಹಿಂಬರ ಅಲ್ಲ. ನಾವು ಏನು ಕ್ರಮ ತಗೊಂಡಿದ್ದೀವಿ ನಿಮ್ಮ ಅರ್ಜಿಗೆ, ಅದಕ್ಕೆ ನಿಮ್ಗೆ ಹಿಂಬರನ್ನು ಕೂಡ ಕಳಿಸ್ಕೊಡ್ತೇವೆ. 2 ತಿಂಗಳಿಗೆ ಒಂದು ಸತಿ ನಾವು ಅದನ್ನು ಅವರೆಲ್ಲ ಹತ್ರ ಎಲ್ಲರ ಹತ್ರನೂ ಪಡ್ಕೊಂಡು ಅದನ್ನು ಕಳಿಸ್ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ವಿಷಯಗಳನ್ನ ಪ್ರಾಸ್ತಾವಿಕವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.